ಶ್ರೀ ನಮೋಸ್ತುತೇ ವ್ಯಾಸ ವಿಶಾಲ ಬುದ್ಧೇ ಪುಲ್ಲಾರವಿಂದಾಯತ ಪತ್ರನೇತ್ರ ಯೇನ ತ್ವಯಾ ಭಾರತ ತೈಲಪೂರ್ಣ ಪ್ರಜ್ವಾಲಿತೋ ಜ್ಞಾನಮಯ ಪ್ರದೀಪಃ. ಹದಿನೈದೇ ನಿಮಿಷಗಳಲ್ಲಿ ಅನ್ನೋ ಸರಣಿಯ ಮುಂದಿನ ಭಾಗಕ್ಕೆ ನಿಮಗೆ ಸ್ವಾಗತ. ಈ ಭಾಗದಲ್ಲಿ ನಾವು ಭಗವದ್ಗೀತೆಯ ಎರಡನೇ ಅಧ್ಯಾಯವಾದ ಸಾಂಖ್ಯ ಯೋಗದತ್ತ ನಮ್ಮ ಗಮನವನ್ನು ಹರಿಸೋಣ. ಒಂದು ಸ್ವಲ್ಪ ಹಿನ್ನೋಟ. ನಾವು ನೋಡಿದ್ದು ಅರ್ಜುನನ ದುಃಖ, ಮೋಹ, ಕರ್ತವ್ಯ ವಿಮುಖತನ, ಡಿಪ್ರೆಷನ್ ಮತ್ತು ಟೆನ್ಷನ್. ಇದು ಒಂದು ರೀತಿಯ ಮನಸ್ಸಿನ ಸ್ಥಿತಿ, ಮಾನಸಿಕ ಸ್ಥಿತಿ ಅರ್ಜುನಂದು. ಮನಸ್ಸಿನ ಸಮಸ್ಯೆಗೆ ಚಿಕಿತ್ಸೆ ಕೊಡಬೇಕಾಗಿದೆ. ಯಾವ ಒಂದು ಗುಳಿಗೆ ತಗೊಂಡು ಜ್ವರವನ್ನು ಇಳಿಸುವ ಹಾಗಲ್ಲ ಇದು. ಕೌನ್ಸೆಲಿಂಗ್ ಅಂದರೆ ಸೈಕಾಲಜಿ ಟ್ರೀಟ್ಮೆಂಟ್ ಕೊಡಬೇಕು ಅರ್ಜುನನಿಗೆ, ಸೈಕಿಯಾಟ್ರಿಕ್ ಟ್ರೀಟ್ಮೆಂಟ್. ಈ ಅಧ್ಯಾಯದಲ್ಲಿ ಮೊದಲಿಗೆ ಬರುವಂಥದ್ದು ಅರ್ಜುನನ ಮುಂದುವರಿದ ಪ್ರಲಾಪ. 10 ಶ್ಲೋಕಗಳಲ್ಲಿ ಮೊದಲು ಭಗವಂತ ಮಾತಾಡ್ತಾನೆ. ಕುತಸ್ತ್ವ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ. ಈ ಮನೋದೌರ್ಬಲ್ಯ ನಿನ್ಗೆಲ್ಲಿಂದ ಬಂತಪ್ಪ? ಇದು ಅನಾರ್ಯಜುಷ್ಟಂ, ಆರ್ಯರ ಲಕ್ಷಣವಲ್ಲ ಇದು. ಆರ್ಯ ಅಂತಂದ್ರೆ ಗೌರವಾನ್ವಿತ ವ್ಯಕ್ತಿ. ಗೌರವಾನ್ವಿತ ವ್ಯಕ್ತಿಯ ಲಕ್ಷಣವಂತೂ ಅಲ್ವೇ ಅಲ್ಲ. ಅಸ್ವರ್ಗ್ಯಂ, ಇದು ನಿನಗೆ ಉನ್ನತ ಗತಿ ಕೊಡಲ್ಲ. ಅಕೀರ್ತಿಕರಂ, ಅದಕ್ಕೆ ಬದಲಾಗಿ ನಿನಗೆ ಅಪಕೀರ್ತಿಯನ್ನೇ ಕೊಡುವಂಥದ್ದು. ಕ್ಲೈಬ್ಯಂ ಆಸ್ಮಗಮಃ ಪಾರ್ಥ ನೈತತ್ವಯುಪಪದ್ಯತೆ. ಎದೆಗುಂದದಿರಪ್ಪ, ಇದು ನಿನಗೆ ಯೋಗ್ಯವಲ್ಲ, ನಿನಗೆ ತರವಲ್ಲ ಇದು. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತ್ವಾ ಉತ್ತಿಷ್ಠ ಪರಂತಪ ಅಂದರೆ ಅಲ್ಪವಾದ ಬಲಹೀನತೆಯನ್ನು ಬಿಟ್ಟು ಏಳಯ್ಯ ಶತ್ರುಭಯಂಕರ ಅಂತ ಕೃಷ್ಣ ಹೇಳ್ತಾನೆ. ಒಂದು ರೀತಿ ಶಾಕ್ ಟ್ರೀಟ್ಮೆಂಟ್ ಕೊಟ್ಟಂಗೆ ಅರ್ಜುನಂಗೆ. ಇದಾದ್ಮೇಲೆ ಅರ್ಜುನ ಏನು ಹೇಳ್ತಾನೆ? ಮುಂದುವರಿದ ಪ್ರತಿಭಟನೆ, ರೋದನ, ಅಳೋದು. ಕಥಂ ಭೀಷ್ಮಮಹಂ ಸಂಖ್ಯೆ ದ್ರೋಣಂಚ, ಗುರುಗಳ ಮೇಲೆ ಹೇಗೆ ಬಾಣ ಪ್ರಯೋಗ ಮಾಡ್ಲಪ್ಪ ನಾನು? ಭಿಕ್ಷೆ ಎತ್ತೋದೇ ಮೇಲು. ರಕ್ತಗಳಿಂದ ನೆನೆದ ರಾಜ್ಯ ಸಿಂಹಾಸನ, ರಾಜ್ಯಶ್ರೀ ನನಗೆ ಬೇಡವೇ ಬೇಡ. ನಾವು ಗೆಲ್ತೀವೋ ಅವ್ರು ಗೆಲ್ತಾರೋ ನಮ್ಗೇನಪ್ಪ ಗೊತ್ತು, ನಾ ಕಾಣೆ.
ನನಗೆ ನನ್ನ ಎದೆಗಾರಿಕೆ ಕುಂತಾ ಇದೆ, ನನಗೆ ಧರ್ಮ ತಿಳಿತಾ ಇಲ್ಲ, ನನ್ನ ದುಃಖ ಹೋಗ್ತಾ ಇಲ್ಲ ಅಂತ ಹೇಳಿ ಕಡೆಗೆ ಏನು ಹೇಳ್ತಾನೆ, ಶಿಷ್ಯಸ್ತೇಹಂ ಶಾಧಿ ಮಾಂ ತ್ವಾಂ ಪ್ರಪನ್ನಂ ಅಂತ ಹೇಳ್ತಾನೆ. ನಾನು ನಿನ್ನ ಶಿಷ್ಯ, ನಿನ್ನ ಶಿಷ್ಯನಾದ ನನಗೆ ಯಾವುದು ಒಳ್ಳೆಯದೋ ಅದನ್ನು ನೀನೇ ಹೇಳು ಅಂತ ಹೇಳ್ತಾನೆ. ಇದು ಮುಖ್ಯವಾದ ಒಂದು ಲಕ್ಷಣ ಅಂತ ಹೇಳ್ತಾರೆ. ಗುರುವಿನಲ್ಲಿ ಅಚಲವಾದ ನಂಬಿಕೆ, ಪೂರ್ಣ ನಂಬಿಕೆ, ಶ್ರದ್ಧೆ, ಶರಣಾಗತಿಯ ಮನೋಭಾವ, ಇದೇ ಒಬ್ಬ ಶಿಷ್ಯನಿಗೆ ಬೇಕಾದ ಲಕ್ಷಣ. ಅಂಥ ಲಕ್ಷಣ ಅರ್ಜುನನಿಗಿತ್ತು. ಅದಕ್ಕೆ ಭಗವದ್ಗೀತೆಯ ಶಾಸ್ತ್ರವನ್ನು ಕೃಷ್ಣ ಹೇಳ್ದ ಅಂತ ಹೇಳ್ತಾರೆ. ಮುಂದಕ್ಕೆ ಭಗವಂತನ ಉಪದೇಶದ ಆರಂಭ 11ನೇ ಶ್ಲೋಕದಿಂದ 2ನೇ ಅಧ್ಯಾಯದ್ದು. ಮೊದಲಿಗೆ ಹೇಳ್ತಾನೆ, ಅಶೋಚ್ಯಾನನ್ವಶೋಚಸ್ತ್ವಂ ಅಂದ್ರೆ ಯಾರಿಗೆ ಅಳಬಾರದೋ ಅವ್ರಿಗೋಸ್ಕರ ಅಳ್ತಾ ಇದ್ದೀಯಲ್ಲ ನೀನು. ಪ್ರಜ್ಞಾವಾದಾಂಶ ಭಾಷಸೆ, ಎಲ್ಲ ಗೊತ್ತಿರೋವನ್ ಹಾಗೆ ಮಾತಾಡ್ತಾ ಇದೀಯಾ. ನತ್ವೇವಾಹಂ ಜಾತುನಾಸಂ ನತ್ವನ್ಯಮೇ ಜನಾಧಿಪಾಹ. ಹಿಂದೆ, ಇಂದು ಮತ್ತು ಮುಂದೆ, ಅಂದರೆ ಭೂತಕಾಲ, ವರ್ತಮಾನ ಕಾಲ ಮತ್ತು ಭವಿಷ್ಯತ್ ಕಾಲಗಳಲ್ಲಿ ನಾನು, ನೀನು, ಇವರುಗಳು, ಇಲ್ಲಿರೋ ರಾಜರುಗಳು ಎಲ್ಲರೂ ಯಾರೂ ಇರಲಿಲ್ಲ ಅನ್ನುವಂಥದ್ದೇ ಇಲ್ಲ ಅಂತ ಹೇಳ್ತಾನೆ. ಎಲ್ಲ ಕಾಲಗಳಲ್ಲೂ ನಾವೆಲ್ಲರೂ ಇದ್ದೇ ಇದ್ದೀವಿ, ಇದ್ದೇ ಇರ್ತೀವಿ. ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲಗಳಲ್ಲಿ ನಾವೆಲ್ಲ ಇದ್ದೇ ಇರ್ತೀವಿ ಅಂತ ಹೇಳ್ತಾನೆ. ದೇಹಿನೋಸ್ಮಿನ್ ಯಥಾ ದೇಹೇ ಕೌಮಾರಂ ಯೌವನಂ ಜರಾ ತಥಾ ದೇಹಾಂತರ ಪ್ರಾಪ್ತಿ ಅಂತ ಹೇಳ್ತಾನೆ. ದೇಹಕ್ಕೆ ಬಾಲ್ಯ, ಕೌಮಾರ್ಯ, ಯೌವನ, ಮುಪ್ಪು ಹೇಗೆ ಆಗತ್ತೋ ಹಾಗೇಪ್ಪ ಇನ್ನೊಂದು ದೇಹ ಪ್ರಾಪ್ತಿಯಾಗೋದು. ಅದೊಂದು ರೀತಿ ನಿರಂತರ ಅನುಭವ, ನಾನಿದ್ದೀನಿ ಅನ್ನುವಂಥ ಅನುಭವ ದೇಹ ಪ್ರಾಪ್ತಿಯಾದಾಗಲೂ ಇರುತ್ತೆ ಅನ್ನೋದನ್ನು ಹೇಳ್ತಿದ್ದಾನೇನೋ ಅಂತ ಒಂದೊಂದ್ಸತಿ ಅನ್ಸುತ್ತೆ. ಇಲ್ಲಿ ಎರಡು ಪದ ಬರುತ್ತೆ. ಒಂದು ದೇಹ ಅನ್ನೋದು ಉಪಚಯಾತ್ಮಕವಾದದ್ದು, ಅಂದರೆ ಬದಲಾವಣೆಗಳನ್ನು ಹೊಂದುವಂಥದ್ದು, ಬಾಲ್ಯ, ಕೌಮಾರ್ಯ, ಯೌವನ ಹೀಗೆ. ಇನ್ನೊಂದು ದೇಹದೊಳಗಡೆ ಇರುವಂತಹ ದೇಹಿ ಅಂದರೆ ಆತ್ಮ, ಅದು ಯಾವ ಬದಲಾವಣೆಯೂ ಇಲ್ಲದೆ ಇರುವಂಥದ್ದು ಅನ್ನೋ ಅರ್ಥ ಬರುತ್ತೆ. ಇನ್ನು ಮುಂದಕ್ಕೆ 14ನೇ ಶ್ಲೋಕ ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಅನ್ನೋದನ್ನು ವಿವರಿಸುವಾಗ ಒಂದು ಸ್ವಲ್ಪ ಬೇರೆ ವಿಷಯಗಳನ್ನು ನಾವು ಹೇಳಬೇಕಾಗತ್ತೆ, ಅದನ್ನು ನಾವಿಲ್ಲಿ ಹೇಳ್ತೀವಿ. ನಮ್ಮ ಬಾಹ್ಯ ಪ್ರಪಂಚ ಅಂದರೆ ಏನು ಅನ್ನೋದನ್ನು ಸ್ವಲ್ಪ ನೋಡೋಣ.
ಪಂಚ ತನ್ಮಾತ್ರೆಗಳು ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ. Sound, touch, form, taste and aroma or smell ಅಂತ ಹೇಳಿ. ಈ ತನ್ಮಾತ್ರೆಗಳನ್ನು ಹೊತ್ತಂತಹ ಪಂಚಮಹಾಭೂತಗಳು, ಶಬ್ದವನ್ನು ಹೊರುವಂತಹ ಆಕಾಶ, ಸ್ಪರ್ಶವನ್ನು ಹೊತ್ತಂತಹ ವಾಯು, ರೂಪ ತೋರಿಸುವಂತಹ ತೇಜಸ್ ಅಗ್ನಿ. ಆಕಾಶ ಈಥರ್, ವಾಯು ಅನ್ನೋದು ವಿಂಡ್, ತೇಜಸ್ ಅನ್ನೋದು ಅಗ್ನಿ, ಬೆಂಕಿ, ಫೈರ್. ರಸಕ್ಕೆ ಆಪಸ್ ಅಂತಂದರೆ ವಾಟರ್, ನೀರು, ಜಲ. ಗಂಧಕ್ಕೆ ಪೃಥ್ವಿ ಅಂದರೆ ಅರ್ತ್, ಭೂಮಿ, ಅರ್ತ್ ಎಲಿಮೆಂಟ್. ಇವುಗಳಿಗೆ ಪಂಚಭೂತಗಳು ಅಂತ ಹೆಸರು. ಒಂದು ಕಡೆ ಪಂಚತನ್ಮಾತ್ರೆಗಳು, ಇನ್ನೊಂದು ಕಡೆ ಪಂಚಮಹಾಭೂತಗಳು. ಇನ್ನು ಈ ಪಂಚಮಹಾಭೂತಗಳು ಮತ್ತು ಪಂಚತನ್ಮಾತ್ರೆಗಳು ಹೊರಗಿನ ಪ್ರಪಂಚವಾದರೆ, ನಮ್ಮಲ್ಲಿ ಕೆಲವು ಇಂದ್ರಿಯಗಳ ಮೂಲಕ ಇವುಗಳನ್ನು ನಾವು ಗೋಚರಿಸಬಹುದಾಗಿದೆ. ಶಬ್ದಕ್ಕೆ ಶ್ರೋತ್ರೇಂದ್ರಿಯ ಅಂದರೆ ಕಿವಿ, ಇಯರ್. ಸ್ಪರ್ಶಕ್ಕೆ ತ್ವಕ್ ಅಂದರೆ ಚರ್ಮ, ಸ್ಕಿನ್. ರೂಪಕ್ಕೆ ಚಕ್ಷುಸ್ ಅಥವಾ ಕಣ್ಣು, ಐಸ್. ರಸಕ್ಕೆ ಜಿಹ್ವೇಂದ್ರಿಯ, ನಾಲಿಗೆ, ಟಂಗ್. ಮತ್ತು ಗಂಧಕ್ಕೆ ಘ್ರಾಣ ಅಂದರೆ ಮೂಗು, ನೋಸ್. ಈ ಇಂದ್ರಿಯಗಳು ಆರ್ಗನ್ಸ್ ಆಫ್ ಪರ್ಸೆಪ್ಷನ್ ಅಥವಾ ಜ್ಞಾನೇಂದ್ರಿಯಗಳು ಅಂತ ಕರೆಸ್ಕೊಳ್ಳುತ್ತವೆ. ಇನ್ನು ನಮ್ಮಲ್ಲಿರುವಂಥದ್ದು 5 ಕರ್ಮೇಂದ್ರಿಯಗಳು ಕೂಡ. ಒಂದು ವಾಕ್ ಅಂದರೆ ಸ್ಪೀಚ್, ಮಾತನಾಡುವಂಥದ್ದು. ಪಾಣಿ ಅಂದರೆ ಕೈಗಳು ಕೆಲಸ ಮಾಡೋದಕ್ಕೆ. ಪಾದ ಅಂದರೆ ಕಾಲುಗಳು ಸಂಚರಿಸೋದಿಕ್ಕೆ. ಇನ್ನು ಪಾಯು ಮತ್ತು ಉಪಸ್ಥ ಅನ್ನುವಂಥದ್ದು ಮಲ ಜಲದ್ವಾರಗಳು. ಈ 5 ಇಂದ್ರಿಯಗಳಿಗೆ ಕರ್ಮೇಂದ್ರಿಯಗಳು, ಆರ್ಗನ್ಸ್ ಆಫ್ ಆಕ್ಷನ್ ಅಂತ ಕರೀತಾರೆ. ಹಾಗಾಗಿ ಇಲ್ಲಿ ಎಷ್ಟಾಯ್ತೋ ಇವಾಗ 20 ಆಯಿತು. ತನ್ಮಾತ್ರೆಗಳು 5, ಪಂಚಮಹಾಭೂತಗಳು 5, ಮತ್ತು ಜ್ಞಾನೇಂದ್ರಿಯಗಳ 5, ಕರ್ಮೇಂದ್ರಿಯಗಳ 5. ಇನ್ನು ಅಂತಃಕರಣಗಳು 4 ಅಂತ ಹೇಳ್ತಾರೆ. ಒಂದು ಮನಸ್ಸು. ಮನಸ್ಸು ಅನ್ನುವಂಥದ್ದು ಸಂಶಯಾತ್ಮಕವಾದದ್ದು, ಸಂಕಲ್ಪ ವಿಕಲ್ಪಾತ್ಮಕವಾದದ್ದು. ಬುದ್ಧಿ ಅನ್ನೋದು ನಿಶ್ಚಯಾತ್ಮಕವಾದದ್ದು, discriminative power, decision making power of the mind ಅನ್ನೋದನ್ನ ಬುದ್ಧಿ ಅಂತ ಕರೀತಾರೆ. ಇನ್ನೊಂದು ಚಿತ್ತ. ನಮ್ಮ ಅನಾದಿ ಕಾಲದ ಅನುಭವಗಳೆಲ್ಲ ಈ ಚಿತ್ತದಲ್ಲಿ ಯಾವ ರೀತಿ ಒಂದು ಸೀಡಿನಲ್ಲಿ ಒಂದು ವಿಡಿಯೋ ಅಡಕವಾಗಿರುತ್ತೋ ಅದೇ ರೀತಿ ನಮ್ಮ ಅನಾದಿ ಕಾಲ ಎಷ್ಟೋ ಶತಮಾನಗಳು, ಕಲ್ಪಗಳು, ಅನುಭವಗಳೆಲ್ಲ ಈ ಚಿತ್ತದಲ್ಲಿ ಅಡಕವಾಗಿವೆ ಅಂತ ಹೇಳ್ತಾರೆ. ಚಿತ್ತ ಅನ್ನೋದು ಮೆಮರಿ, ಮೆಮರಿ ಬ್ಯಾಂಕ್ ಅಂತಲೂ ಕರೀತಾರೆ. ಇನ್ನೊಂದು ಈ ಕಡೆ ಇರುವಂಥದ್ದು ಅಹಂಕಾರ.
The sense of I, ನಾನು, ನನ್ನದು ಅನ್ನುವಂತಹ ಒಂದು ಭಾವನೆ ಕೊಡುವಂಥದ್ದೇ ಈ ಅಹಂಕಾರ. ಹೀಗಾಗಿ ಈ 24 ಸಂಖ್ಯೆ ಬಂತು, 24 ತತ್ವಗಳು. ಒಳಗಡೆ ಇರುವಂಥದ್ದು ಆತ್ಮವಸ್ತು, ಇದ್ಯಾವುದು ಅಂತ ನಿಮ್ಗೆ ಯಾರಿಗೂ ತಿಳಿದಿಲ್ಲ. ನಮ್ದೆಲ್ಲ ಕಣ್ಣು, ಕಿವಿ, ಮೂಗೆಲ್ಲ ಹೊರಗಿನ ಪ್ರಪಂಚವನ್ನು ನೋಡ್ತಾ ಇದೆ. ಆದ್ದರಿಂದ ಒಳಮುಖವಾಗಿ ಹೋಗಿಲ್ಲವಾದ್ದರಿಂದ ಒಳಗಡೆ ಏನಿದೆ ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ ನಮಗೆ. ಅದಿರಲಿ, ಇಲ್ಲಿ 14ನೇ ಶ್ಲೋಕದಲ್ಲಿ ಏನು ಹೇಳ್ತಾನೆ ಅಂತಂದರೆ, ಅದಕ್ಕೆ ಮುಂಚೆ ಈ ಹೊರಗೆ ಇರುವಂಥ ವಸ್ತುಗೆ ಪ್ರಪಂಚ, ಬಾಹ್ಯ ಜಗತ್ತು, ಇವುಗಳಿಗೆಲ್ಲ ವಿಷಯಗಳು ಅಥವಾ ಇಂದ್ರಿಯಾರ್ಥಗಳು ಅಂತ ಕರೀತಾರೆ. ಇಂದ್ರಿಯಾರ್ಥಗಳು, ಇಂದ್ರಿಯಗಳು. ಈ 24 ತತ್ವಗಳು ಜಡ ಅಥವಾ ಅಚೇತನ ಅಂತ ಕರೀತಾರೆ. ಆತ್ಮವಸ್ತು ಒಂದೇ, ಅದೇ ಚೇತನ ವಸ್ತು ಅಂತ ಕರೀತಾರೆ. ಈ 25ನ್ನು ಕೂಡ ಕನಕದಾಸರು ತಮ್ಮ ಹರಿಭಕ್ತಿ ಸಾರದ 65ನೇ ಪದ್ಯದಲ್ಲಿ ಈ ರೀತಿ ಹೇಳ್ತಾರೆ. 25 ಕೂಡಿದ ತನುವಿನಲ್ಲಿ ವಂಚಿಸಿದೆ ನೀನಿರಲು. ಆತ್ಮ ಇದೆ ಅಂತ ಗೊತ್ತೇ ಇಲ್ಲ ನಮಗೆ. 25ರಲ್ಲಿ ಆತ್ಮವೂ ಇದೆ ಅನ್ನೋದು ನಮಗೆ ಗೊತ್ತೇ ಇಲ್ಲ, ನೀನು ವಂಚಿಸ್ಬಿಟ್ಟಿಯಲ್ಲಪ್ಪ ಅಂತ ಕನಕದಾಸರು ತಮ್ಮ ಪದ್ಯದಲ್ಲಿ ಹೀಗೆ ಹೇಳ್ತಾರೆ. ಇಲ್ಲಿ ಈ 14ನೇ ಶ್ಲೋಕ ಏನು ಹೇಳ್ತಿದೆ ಅಂತಂದ್ರೆ, ಮಾತ್ರಾ ಸ್ಪರ್ಶಾಸ್ತು ಕೌಂತೇಯ ಅಂತಂದ್ರೆ ಈ ಹೊರಗಿನ ಪ್ರಪಂಚದ ವಸ್ತುಗಳಿಂದ, ಅವುಗಳ ಸ್ಪರ್ಶದಿಂದ ನಮಗೆ ಚಳಿ, ಬಿಸಿ, ಸಂತೋಷ, ಬೇಸರ ಇವುಗಳೆಲ್ಲ ಆಗ್ತಾ ಇರುತ್ತೆ. ಸುಖ, ಶೀತೋಷ್ಣ ಸುಖ ದುಃಖದಾಹ ಅಂತ ಹೇಳ್ತಾನೆ. ಇವುಗಳನ್ನ ಸಹಿಸ್ಕೋ ಅಂತ ಹೇಳ್ತಾನೆ ಕೃಷ್ಣ. ಈ ಸಹಿಸು, ಸಹನೆ ಅನ್ನೋ ಪದಕ್ಕೆ ಒಂದು ಸುಂದರವಾದ ಪದ ಇದೆ, ತಿತಿಕ್ಷಾ ಅಂತ ಹೇಳಿ. ತಿತಿಕ್ಷಾ ಅಂದರೆ ಸಹನೆ ಅಥವಾ ತಾಳ್ಮೆ ಅಂತ ಹೇಳಿ. ಇದಕ್ಕೆ DVG ಅವರು ಒಂದು ಪುಟ್ಟ ಪ್ರಬಂಧವನ್ನ ಅವರ ಜೀವನ ಧರ್ಮಯೋಗದಲ್ಲಿ ಬರೆದಿದ್ದಾರೆ. ತಿತಿಕ್ಷೆಯು ಮನಃಶಾಂತಿಗೆ ಸಾಧಕ ಅಂತ ಹೇಳ್ತಾರಲ್ಲಿ. ಮುಂದಕ್ಕೆ ಕೃಷ್ಣ ಏನು ಹೇಳ್ತಾನೆ ಅಂತಂದ್ರೆ, ಇವುಗಳನ್ನು ಸಹಿಸ್ಕೊಳ್ಳೋನ್ ಯಾವನಿದ್ದಾನೋ ಅವನೇ ಮೋಕ್ಷಕ್ಕೆ ಅರ್ಹ ಅಂತ ಹೇಳ್ತಾನೆ. ಮೋಕ್ಷಕ್ಕೆ ಅರ್ಹತೆಯನ್ನು ಕೊಡ್ತಾನೆ ಅವನು. ಮುಂದಕ್ಕೆ ಆತ್ಮವಸ್ತುವಿನ ವಿವರಣೆ ಬರುತ್ತೆ. ಯಾವುದು ಎಲ್ಲವನ್ನೂ ವ್ಯಾಪಿಸಿದೆಯೋ ಅದಕ್ಕೆ ನಾಶವಿಲ್ಲ. ದೇಹ ಬಿದ್ದರೂ ಆತ್ಮ ನಶಿಸದು. ಆತ್ಮದ ಲಕ್ಷಣಗಳೇನಪ್ಪಾ ಅಂತಂದ್ರೆ ಹುಟ್ಟಿಲ್ಲ, ಅಜಹ, ನಿತ್ಯ, ಶಾಶ್ವತಃ, ಪುರಾಣ ಅಂದ್ರೆ ಪುರಾಪಿ ನವಃ, ಹಳೇದಾದರೂ ಹೊಸದು, ಅವಿನಾಶಿ, ವಿನಾಶವೇ ಇಲ್ಲ, ಅವ್ಯಯ, ಕ್ಷಯಿಸೋದೇ ಇಲ್ಲ ಅದು, ಸ್ಥಿರ ಅಂದ್ರೆ ಸ್ಥಾಣು ಅಂತ ಹೇಳ್ತಾರೆ, ಸರ್ವವ್ಯಾಪಿಯಾದದ್ದು, ಸನಾತನ ಮತ್ತು ಅಚಲ ಅಂದ್ರೆ ಕಂಪನವಿಲ್ಲ ಅದಕ್ಕೆ.
ಇನ್ನು ಒಂದು ಮುಖ್ಯವಾದ ಶ್ಲೋಕ ಬರುತ್ತೆ, ವಾಸಾಂಸಿ ಜೀರ್ಣಾನಿ ಯಥಾವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ಅಂತ ಹೇಳಿ. ಜೀರ್ಣ ವಸ್ತ್ರಗಳನ್ನು ಬಿಸುಟು ಹೊಸ ಬಟ್ಟೆಗಳನ್ನು ಧರಿಸುವಂತೆ ಈ ಆತ್ಮನು ಹಳೆಯ ಜೀರ್ಣವಾದ ಶರೀರಗಳನ್ನು ಬಿಟ್ಟು ಹೊಸ ಶರೀರಗಳನ್ನು ಧರಿಸ್ತಾನೆ ಅಂತ ಕೃಷ್ಣ ಹೇಳ್ತಾನೆ. ಆಮೇಲೆ ನೈನಂಛಿಂದಂತಿ ಶಸ್ತ್ರಾಣಿ ನೈನಂದಹತಿ ಪಾವಕಃ ಅಂತ ಹೇಳ್ತಾನೆ. ಶಸ್ತ್ರಗಳು ಇದನ್ನು ಕತ್ತರಿಸೋದಿಲ್ಲ, ಬೆಂಕಿ ಸುಡಲ್ಲ, ನೀರು ತೋಯಿಸಲ್ಲ ಮತ್ತು ಗಾಳಿ ಒಣಗಿಸಲ್ಲ ಅಂತ ಹೇಳ್ತಾನೆ. ಮುಂದಕ್ಕೆ ಹೋಗ್ತಾ ಇನ್ನು ದೇಹದ ಸ್ವರೂಪವನ್ನು ಹೇಳ್ತಾನೆ. ದೇಹಕ್ಕೆ ಜಾತಸ್ಯ ಹಿ ಧ್ರುವೋ ಮೃತ್ಯುರ್ಧ್ರುವಂ ಜನ್ಮ ಮೃತಸ್ಯ ಚ. ಹುಟ್ಟಿದವನಿಗೆ ಸಾವು ಮತ್ತು ಸತ್ತವನಿಗೆ ಹುಟ್ಟು ಖಚಿತವಪ್ಪ ಅಂತ ಹೇಳ್ತಾನೆ. ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತಮಧ್ಯಾನಿ ಭಾರತ ಅಂತ ಹೇಳ್ತಾನೆ. ನಮ್ಮ ಹುಟ್ಟು ಇಲ್ಲ ಇವಾಗ ಇಲ್ಲಾಯಿತು ಮತ್ತು ಸಾವು ಈ ಸಮಯದಲ್ಲಿ ಆಯಿತು ಅಂತಂದರೆ ಹುಟ್ಟಿನಿಂದ ಸಾವಿನವರೆಗೂ ಮನುಷ್ಯ ವ್ಯಕ್ತವಾಗಿರ್ತಾನೆ, ಅಂದರೆ ಕಣ್ಣು ಕಾಣಿಸ್ಕೊತಾನೆ, ಗೋಚರಿಸ್ಕೊತಾನೆ. ಸತ್ತ ಮೇಲೆ ಪಂಚಭೂತಗಳಲ್ಲಿ ವಿಲೀನ, ಅವ್ಯಕ್ತ. ಹುಟ್ಟಕ್ಕೆ ಮುಂಚೆ ಎಲ್ಲಿಂದ ಬಂದ? ಅದು ಅವ್ಯಕ್ತವೇ. ಹಿಂದಿಂದ ಅವ್ಯಕ್ತ, ಮುಂದಿಂದ ಅವ್ಯಕ್ತ, ಮಧ್ಯದಲ್ಲಿ ಸ್ವಲ್ಪ ಮಾತ್ರ ವ್ಯಕ್ತ. ಅದೇ ನಮ್ಮ ಈ ಬದುಕು. ಆತ್ಮ ಅತ್ಯಂತ ಆಶ್ಚರ್ಯಕರ ಅಂತ ಹೇಳ್ತಾನೆ. ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನಂ ಆಶ್ಚರ್ಯವತ್ ವದತಿ ತಥೈವ ಚಾನ್ಯಃ ಅಂತ ಹೇಳಿ ಮುಂದಕ್ಕೆ. ಆದ್ದರಿಂದ ಯಾರನ್ನೂ ಕುರಿತು ಶೋಕಿಸಬೇಡ ಅಪ್ಪ, ನೀನು ಯಾರನ್ನೂ ಕುರಿತು ನೀನು ದುಃಖ ಪಡಬಾರ್ದು ಅನ್ನೋದನ್ನು ಹೇಳ್ತಾನೆ. ಇಲ್ಲಿಗೆ ಕೃಷ್ಣನ ಆತ್ಮವಿಚಾರದ ಸಂದೇಶ ಮುಗಿಯುತ್ತೆ. ಈ ಅಧ್ಯಾಯದಲ್ಲಿ 72 ಶ್ಲೋಕಗಳಿವೆ. ಅವುಗಳಲ್ಲಿ 30 ಶ್ಲೋಕಗಳ ಅರ್ಥವನ್ನು ನಾವು ಇದುವರೆಗೂ ನೋಡಿದ್ದೇವೆ. ಇನ್ನು 42 ಶ್ಲೋಕಗಳನ್ನು ಮುಂದಿನ ಭಾಗದಲ್ಲಿ ನಾವು ನೋಡೋದಿದೆ. ಎಲ್ಲರಿಗೂ ಶುಭವಾಗಲಿ, ಮಂಗಳವಾಗಲಿ, ಎಲ್ಲರಿಗೂ ನಮಸ್ಕಾರಗಳು ಅಂತ ಹೇಳ್ತಾ ಓಂ ತತ್ಸತ್ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತೇವೆ. ನಮಸ್ಕಾರಗಳು.